ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಕರ ರಾಶಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷಕ್ಕೆ ಶನಿಯ ಸ್ಥಾನ ಬದಲಾವಣೆಯಾಗ್ತಾ ಇದೆ. ಹಾಗಾಗಿ ಶನಿಯ ಸ್ಥಾನ ಬದಲಾವಣೆಯಿಂದ ಮಕರ ರಾಶಿಯವರಲ್ಲಿ ಯಾವೆಲ್ಲ ಬದಲಾವಣೆಗಳಾಗುತ್ತೆ, ಶನಿಯ ಕೃಪೆಗೆ ಯಾವ ರೀತಿ ಒಳಗಾಗ್ತಾರೆ ನೋಡಿ. ಮಕರ ರಾಶಿಯವರಿಗೆ ಕಳೆದ ಏಳೂವರೆ ವರ್ಷಗಳಿಂದ ಅನುಭವಿಸ್ತಾ ಇದ್ದಂಥ ಕಷ್ಟಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಮುಕ್ತಿ ಸಿಗತ್ತೆ. ಬರ್ದಿಟ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರಂದು ಮುಕ್ತಿ ಸಿಗತ್ತೆ. ಶನಿ ಕುಂಭ ರಾಶಿಯಿಂದ ಮೀನರಾಶಿಗೆ ಸ್ಥಾನ ಬದಲಾವಣೆ ಮಾಡ್ತಾನೆ. ಈ ಬದಲಾವಣೆಯಿಂದ ಮಕರ ರಾಶಿಯವರಿಗೆ ಸಾಕಷ್ಟು ಒಳ್ಳೆಯದಾಗತ್ತೆ. ಒಳ್ಳೆಯ ಫಲವನ್ನ ಶನಿ ತಂದುಕೊಡ್ತಾನೆ. ಇಲ್ಲಿಯವರೆಗೆ ಅನುಭವಿಸಿದಂತಹ ಕಷ್ಟಗಳಿಗೆ ಖಂಡಿತ ಫಲ ಸಿಗುತ್ತೆ. ಖಂಡಿತ ಮಕರ ರಾಶಿಯವರಿಗೆ ಒಳ್ಳೆಯದಾಗತ್ತೆ. ಸಾಡೆ ಸಾತಿಯಿಂದ ಶನಿ ನಿಮ್ಮಿಂದ ದೂರವಾಗುವಂತಹ ಸಮಯ ಬಂದಿದೆ. ಈ ಏಳೂವರೆ ವರ್ಷ ಏನ್ ಅನುಭವಿಸಿದ್ರಲ್ಲ, ಆ ಕಷ್ಟಕ್ಕೆಲ್ಲ ಗುಡ್ ಬೈ ಹೇಳ್ತೀರಾ ಮಕರ ರಾಶಿಯವರು. ಇಲ್ಲಿಯವರೆಗೆ ಅನುಭವಿಸಿದಂತಹ ಕಷ್ಟಗಳಿಗೆ ಖಂಡಿತ ಫಲ ಸಿಗುತ್ತೆ. ಸಾಡೆ ಸಾತಿಯಿಂದ ಶನಿ ನಿಮ್ಮಿಂದ ದೂರವಾಗುವಂತಹ ಸಮಯ ಕೂಡ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಶನಿ ಸ್ಥಾನ ಬದಲಾವಣೆಗೆ ಮುನ್ನವೇ ಶನಿಯು ನಿಮಗೆ ಒಳ್ಳೆಯ ಫಲವನ್ನ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ, ಮುಂದಿನ ತಿಂಗಳು ಅಥವಾ ಆ, ಡಿಸೆಂಬರ್ನ ನಂತರ, ಅಂದರೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಹೊಸದಾಗಿ ವಾಹನ ಖರೀದಿಸುವಂತಹ ಯೋಗ ಬರುತ್ತೆ ಮಕರ ರಾಶಿಯವರಿಗೆ. ಇಲ್ಲಿಂದ ನಿಮ್ಮ ಟೈಮು ಶುರುವಾಗುತ್ತೆ. ಹೊಸ ವಾಹನವನ್ನ ಖರೀದಿ ಮಾಡ್ತೀರಾ, ಹೊಸ ಕೆಲಸನ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರಾ. ಎಷ್ಟು ವರ್ಷಗಳ ಕಾಲ ಅಡೆತಡೆಗಳ್ರಿ, ಏಳೂವರೆ ವರ್ಷಗಳ ಕಾಲ ಒಂದಷ್ಟು ಶನಿಕಾಟ. ಆದರೆ ಇನ್ನು ಮುಂದೆ ಆ ರೀತಿ ಇಲ್ಲ. ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಆ ಎಲ್ಲ ಪ್ರಯತ್ನಗಳು ಕೂಡ ಈಡೇರುತ್ತೆ. ಏಳೂವರೆ ವರ್ಷಗಳಿಂದ ಅನುಭವಿಸ್ತಾ ಇದ್ದಂಥ ಕಷ್ಟಕ್ಕೆ ಖಂಡಿತ ಮುಕ್ತಿ ಸಿಗತ್ತೆ. ಹೊಸ ವಾಹನ ಖರೀದಿ ಮಾಡುವಂತಹ ಯೋಗ ಬರುತ್ತೆ. ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತ ಆ ಕೆಲಸ ಸಿಗತ್ತೆ. ವಿದೇಶ ಪ್ರಯಾಣ ಮಾಡುವಂತಹ ಯೋಗ ಕೂಡ ಇದೆ ಮಕರ ರಾಶಿಯವರಿಗೆ. ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೀನರಾಶಿಗೆ ಸ್ಥಾನ ಬದಲಾವಣೆ ಹೊಂದುತ್ತಾನೆ ಶಶಿ ಶನಿ. ಆ ಶನಿಯ ಸ್ಥಾನ ಬದಲಾವಣೆಯಿಂದ ಎರಡು ಸಾವಿರದ ಇಪ್ಪತ್ತೇಳರ ಜೂನ್ ಮೂರರವರೆಗೂ ಕೂಡ ಮೀನರಾಶಿಯಲ್ಲೇ ಇರ್ತಾನೆ. ಈ ನಡುವೆ ಕೆಲವೊಂದಿಷ್ಟು ತಿಂಗಳು ವಕ್ರಿಯಾಗಿ ನಂತರ ವಕ್ರ ನಿರ್ವರ್ತಿಯಾಗತ್ತೆ. ಅಂದರೆ ರಾಜಯೋಗದ ಸೂಚನೆಗಳು ಕೂಡ ಇದೆ. ಇನ್ನು ಮುಂದೆ ನಿಮ್ಮ ಜೀವನ ಪ್ರಗತಿಯ ಹಾದಿಯಲ್ಲಿ ಸಾಗತ್ತೆ. ಕೆಲಸ ವ್ಯಾಪಾರದಲ್ಲಿ ಮಕರ ರಾಶಿಯವರು ಪ್ರಗತಿಯನ್ನ ಕಾಣ್ತೀರಾ. ಅದರಲ್ಲೂ ಸ್ವಂತ ವ್ಯಾಪಾರ ಮಾಡುವವರಿಗಂತೂ ಇಲ್ಲಿಯವರೆಗೂ ಇದ್ದಂತಹ ಅಡೆತಡೆಗಳು ಎಲ್ಲವೂ ಕೂಡ ನಿವಾರಣೆಯಾಗತ್ತೆ. ಆರ್ಥಿಕ ಜೀವನ ಮಕರ ರಾಶಿಯವರಿಗೆ ಏಳೂವರೆ ಶನಿ ಮುಗಿತಾ ಇರೋದ್ರಿಂದ, ಏಳೂವರೆ ವರ್ಷಗಳ ಶನಿಕಾಟ ಮುಗಿತಾ ಇರೋದ್ರಿಂದ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಹೊಸ ವ್ಯಾಪಾರ ಪ್ರಾರಂಭಿಸಿ ಲಾಭ ಗಳಿಸ್ತೀರಾ. ಹೂಡಿಕೆ ಮಾಡುವಂತಹ ಯೋಚನೆ ಇದ್ರೆ ಖಂಡಿತ ಬಲವಾಗತ್ತೆ.
ಇನ್ನು ಮದುವೆ, ಹೊಸದಾಗಿ ಮದುವೆಯಾದವರಿಗೆ ಖಂಡಿತ ಮಕ್ಕಳ ಭಾಗ್ಯ ಲಭಿಸುತ್ತೆ. ಕುಟುಂಬ ಜೀವನ ಚೆನ್ನಾಗಿದೆ. ಎರಡನೇ ಮಗುವಿಗಾಗಿ ಪ್ರಯತ್ನ ಮಾಡ್ತಾ ಇದ್ದವ್ರಿಗೂ ಕೂಡ ಮಗುವಿನ ಯೋಗ ಖಂಡಿತವಾಗ್ಲೂ ಕೂಡ ಸಿದ್ಧಿಸುತ್ತೆ. ವಿದ್ಯಾರ್ಥಿಗಳ ಬಗ್ಗೆ ಹೇಳಲೇಬೇಕು. ವಿದ್ಯಾರ್ಥಿಗಳು ಬುದ್ಧಿವಂತರಾಗ್ತೀರಾ, ಪ್ರತಿಭಾನ್ ಪ್ರತಿಭಾನ್ವಿತರಾಗಿ ಹೊರಹೊಮ್ಮಿ ಹೊರಹೊಮ್ತೀರಾ, ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸ್ತೀರಾ ವಿದ್ಯಾರ್ಥಿಗಳು. ಸಂಸೋ ಸಂಶೋಧನಾ ಕ್ಷೇತ್ರದಲ್ಲಿರುವವರಿಗಂತೂ ಬಹಳ ಒಳ್ಳೆಯ ಸಮಯ. ಇನ್ನು ಆರೋಗ್ಯ ಬಹಳ ಮುಖ್ಯ. ಆರೋಗ್ಯವೇ ಭಾಗ್ಯ. ದೀರ್ಘಕಾಲದ ಕಾಯಿಲೆಗಳು ಖಂಡಿತ ಗುಣವಾಗುತ್ತೆ. ಆರೋಗ್ಯ ಸುಧಾರಣೆಯಾಗುತ್ತೆ ಮಕರ ರಾಶಿಯವರಿಗೆ. ವೈದ್ಯಕೀಯ ವೆಚ್ಚ ಕಡಿಮೆಯಾಗತ್ತೆ. ಧ್ಯಾನ ಯೋಗ ಮಾಡುವಂತಹ ಆಲೋಚನೆ ಕೂಡ ಬರುತ್ತೆ. ಒಟ್ಟಾರೆ ಬಹಳ ಚೆನ್ನಾಗಿದೆ ನೋಡಿ. ಎರಡು ಸಾವಿರದ ಇಪ್ಪತ್ತೈದು ಶನಿಯ ಸ್ಥಾನ ಬದಲಾವಣೆ ಬಹಳ ಬೊಂಬಾಟ್. ಮಕರ ರಾಶಿಯವರಿಗೆ ಬರೆದಿಟ್ಕೊಳ್ಳಿ, ಬಹಳ ಚೆನ್ನಾಗಿದೆ. ಶನಿಯ ಸಂಪೂರ್ಣ ಕೃಪೆ ಮಕರ ರಾಶಿಯವರಿಗೆ ಸಿಗುತ್ತೆ. ಅದರಲ್ಲೂ ನಾನು ಹೇಳದ್ನಲ್ಲ, ಈ ಡೇಟ್ ಅಂತೂ ಖಂಡಿತ ಬರೆದಿಟ್ಕೊಳ್ಳೇಬೇಕು ನೀವು. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚು ಇಪ್ಪತ್ತೊಂಬತ್ತರಿಂದ ನಿಮ್ಮೆಲ್ಲ ಕಷ್ಟಗಳಿಗೂ ಕೂಡ ಮುಕ್ತಿ. ಆ ಪಾಸಿಟಿವ್ ವೈಬ್ಸ್ ಇದೆಯಲ್ಲ, ಆ ಶನಿಯ ಸ್ಥಾನ ಬದಲಾವಣೆಯ ವೈಬು, ಅದು ಜನವರಿಯಿಂದನೇ ಶುರುವಾಗುತ್ತೆ. ಬಟ್ ಕಂಪ್ಲೀಟಾಗಿ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗಿ ಒಳ್ಳೆ ಜೀವನ ಶುರುವಾಗೋದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ, ಎರಡು ಸಾವಿರದ ಇಪ್ಪತ್ತೈದರಿಂದ. ಯಾಕಂದರೆ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಸ್ಥಾನ ಬದಲಾವಣೆ ಮಾಡೋದ್ರಿಂದ ಒಳ್ಳೆಯ ಫಲಗಳು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಡಾಕ್ಟರ್ Suresh Guruji ಅವರಿಂದ. ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ ತಗೋಬಹುದು, ಅಥವಾ ಫೋನಿನ ಮುಖಾಂತರವೂ ಕೂಡ ಸಮಸ್ಯೆಗಳನ್ನು ಹೇಳ್ಕೋಬಹುದು. ಹಂಡ್ರೆಡ್ ಪರ್ಸೆಂಟ್ ಗುರೂಜಿ ಅವರಿಂದ ಪರಿಹಾರ ಶತಸಿದ್ಧ. ಧನ್ಯವಾದ. ಎಲ್ಲ ಮಕರ ರಾಶಿಯವರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.